ನಾನು ರಾಮ ಭಕ್ತರ ಮೇಲೆ ನಡೀತಾ ಇರುವಂಥ ದೌರ್ಜನ್ಯ, ಬಂಧಿಸಿ ಜೈಲಿಗಂಟುವಂಥದ್ದು, ಅವ್ರ ಕುಟುಂಬಕ್ಕೆ ಕಿರುಕುಳ ಕೊಡುವಂಥದ್ದು, ಇಡೀ karnataka ದಲ್ಲಿ ಎಲ್ಲೆಲ್ಲಿ ರಾಮ ಭಕ್ತರಿದ್ದಾರೆ ಅವ್ರನ್ನ ಐಡೆಂಟಿಫೈ ಮಾಡಿ ಅವ್ರ ಮೇಲೆಲ್ಲ ಕೇಸ್ಗಳಾಕಿ ಅವರನ್ನು ಜೈಲಿಗೆ ಹಾಕಬೇಕು ಅಂತ ಏನು ಹುನ್ನಾರ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆ ಮಾಡೋಕ್ಕೋಸ್ಕರ ನಾನು ಹುಬ್ಬಳ್ಳಿಗೆ ಬಂದಿದ್ದೀನಿ. ಇವತ್ತು ನಮ್ಮ ಕಾರ್ಯಕರ್ತರೆಲ್ಲ ಈಗ ಹೋರಾಟ ರೂಪರೇಖೆಗಳನ್ನು ಫಿಕ್ಸ್ ಮಾಡಿದ್ದಾರೆ. ಈಗಾಗಲೇ ಡಯಾಸು ಕೂಡ ಹಾಕಿದ್ದೀರಿ. ಯಾವ ಸ್ಟೇಷನ್, ಟೌನ್ ಪೊಲೀಸ್ ಸ್ಟೇಷನ್ ಎಲ್ಲಿ ದೌರ್ಜನ್ಯ ಆಯಿತು ರಾಮ ಭಕ್ತರ ಮೇಲೆ, ಅದೇ ಸ್ಥಳದಲ್ಲೇ ನಾವೀಗ ಹೋರಾಟಗಳನ್ನು ನಾವು ಮಾಡ್ತಾಯಿದ್ದೀರಿ. ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು BJP ಪ್ರತಿಭಟನೆಯನ್ನು ಮಾಡ್ತಾಯಿದೆ. ಇವತ್ತು ನನ್ನ ಮಾಹಿತಿ ಪ್ರಕಾರ ಸುಮಾರು 56,000ಕ್ಕೂ ಹೆಚ್ಚು ಕೇಸ್ಗಳು, ಪೆಂಡಿಂಗ್ ಕೇಸ್ಗಳು, ಏನೋ ಲಾಂಗ್ ಪೆಂಡಿಂಗ್ ಕೇಸ್ಗಳು ಇದೆ ಇಲ್ಲಿ karnataka ದಲ್ಲಿ. ದೇಶದಲ್ಲಿ ಇನ್ನೂ ಜಾಸ್ತಿ ಇದೆ. ಈ ಇಷ್ಟು ಪೆಂಡಿಂಗ್ ಇರುವಂಥ ಕೇಸ್ಗಳು ಬಿಟ್ಟು ಹುಬ್ಳಿ ಕಡೆನೇ ಬಂದಿದ್ದೀರಲ್ಲ ಕಾಂಗ್ರೆಸ್ ಅವರು, ಅದು ಕರ್ಸೇವೆ ಮಾಡಿದಂಥವ್ರನ್ನೇ ಹುಡುಕಿದ್ದೀರಲ್ಲ. 56,000 ಕೇಸ್ ಇರೋದು. 56,000 ಅಂದರೆ ಜನ ಲೆಕ್ಕ ಹಾಕೊಳ್ಳಿ, ಎಷ್ಟು ಲಕ್ಷಾಂತರ ಜನ ಆಗೋಗ್ತಾರೆ. ಹುಬ್ಳಿ ಕಡೆನೇ ಬಂದು ಅದು ಕರಸೇವಕರನ್ನೇ ಹುಡುಕಿ ಹೇಳ್ದೆ ಕೇಳದೆ ಅವ್ರನ್ನ ಮಾತಾಡೋಕ್ಕೂ ಅವಕಾಶ ಕೊಟ್ಟಿದ್ದೆ, ಜೈಲ್ಗೆ ಹಾಕಿದ್ದೀರಲ್ಲ, ಇದು ನ್ಯಾಯನ? ಕಾನೂನು ಅಂತ ಹೇಳ್ತಾರೆ ಯಾರು? ಗೃಹ ಸಚಿವರು. ಕಾನೂನು ಗೊತ್ತಿಲ್ವಾ BJPಯವರಿಗೆ ಅಂತ? ಫಸ್ಟ್ ನಿಮ್ಗೆ ಕಾನೂನು ಗೊತ್ತಿದ್ರೆ ನೋಟಿಸ್ ಯಾಕ್ರಿ ಕೊಡಲಿಲ್ಲ? ಅಬ್ಸ್ಕ್ಯಾಂಡಿಂಗ್ ಅಂತ ಯಾಕೆ ತೋರಿಸ್ರಿ? ಈ ಕೇಸಲ್ಲಿ ಮೊದಲು ಯಾರ್ಯಾರು ಇದ್ದರೋ ಅವ್ರು 5 ಜನ ಅಕ್ವಿಟ್ ಆಗಿದ್ದಾರೆ. ಅದರಲ್ಲಿ ಜಡ್ಜ್ಮೆಂಟ್ ಬರೆದಿದ್ದಾರೆ. ಏನಂತ ಅಂತಂದರೆ, ಇವರು ಅಲ್ಲಿದ್ದಿದ್ದಕ್ಕೆ ದಾಖಲೆನೇ ಇಲ್ಲ, ಈ ಕೇಸಲ್ಲಿ ಏನು ಫಿಟ್ ಮಾಡಿದ್ದೀರಾ ಅವ್ರು ಇದ್ದರು ಅನ್ನೋದಕ್ಕೆ ದಾಖಲೆನೇ ಇಲ್ಲ, ಅದರಿಂದ ಇದನ್ನು ಅಕ್ವಿಟ್ ಮಾಡಿದ್ದೀರಿ, ಅಂದರೆ ವಜಾ ಮಾಡಿದ್ದೀನಿ ಅಂತೇಳಿ ಮಾಡಿದ್ದಾರೆ. ಅಷ್ಟಾದ ಮೇಲೂ ಕೂಡ ನೀವು ಅವ್ರನ್ನ ಏಕಾಏಕಿ ಬಂಧಿಸಿ ಜೈಲಿಗಟ್ತೀರಲ್ಲ, ರಾಮನ ಮೇಲೆ ಎಷ್ಟು ಕೋಪ ಇರಬೇಕು ನಿಮಗೆ? ರಾಮ ಮಂದಿರದ ಮೇಲೆ ಎಷ್ಟು ಕೋಪ ಬರುತ್ತೆ? ರಾಮ ಅಲ್ಲಿ ಅಯೋಧ್ಯೆ ಕೇಸ್ ನಡೆಯುವಂಥ ಸಂದರ್ಭದಲ್ಲಿ, ಕಾಂಗ್ರೆಸ್ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಕೇಂದ್ರದಲ್ಲಿ ಒಂದು ಅಫಿಡವಿಟ್ ಹಾಕ್ತಾರೆ, ರಾಮ ಕಾಲ್ಪನಿಕ, ರಾಮಾಯಣ ನಡೆದಿರೋದಕ್ಕೆ ದಾಖಲೆಗಳಿಲ್ಲ, ದಾಖಲೆಗಳಿಲ್ಲ ರಾಮಾಯಣ. ಇನ್ನೊಬ್ಬ ಕಾಂಗ್ರೆಸ್ ನಾಯಕ ಕೇಳಿದ್ದ, ರಾಮ ಹುಟ್ಟಿದ್ಕೆ ಬರ್ತ್ ಸರ್ಟಿಫಿಕೇಟ್ ಇದೆಯಾ ಅಂತ ಬಂದಿತ್ತು. ನೀವೇ ಮಾಧ್ಯಮದೆಲ್ಲ ಹೇಳಿದ್ರಿ, ಬರ್ತ್ ಸರ್ಟಿಫಿಕೇಟ್ ಇದೆಯಾ ಅಂತ ಕೇಳಿದ್ರಿ.
ಇವತ್ತು ಕಾಂಗ್ರೆಸ್ ಶಾಸಕರು ಶ್ರೀಕಾಂತ್ ಪೂಜಾರ್ ಅವ್ರ ಮೇಲೆ 11 ಕೇಸ್ಗಳಿವೆ ಅಂತಂದು ಅವ್ರ ಪ್ರಕರಣಗಳ ದಾಖಲೆ ಬಿಡುಗಡೆ ಮಾಡಿದ್ದಾರೆ. ಅವ್ರ ಅಕ್ರಮ ಸಾರಾಯಿ ಮಾರಾಟ, ಮಟ್ಕ ಇವೆಲ್ಲ ಪ್ರಕರಣಗಳು ದಾಖಲಾಗಿವೆ ಅಂತಂದು ಅದ್ರ ಬಗ್ಗೆ ದಾಖಲೆ ಬಿಡುಗಡೆ ಮಾಡಿದ್ದಾರೆ.
ಕರಸೇವಕರಲ್ಲ ಅನ್ನೋದು ಮಾತು ಕೂಡ ಅವ್ರು ಹೇಳ್ತಾರೆ.
ಈ ಥರ ಒಬ್ಬ ಅಮಾಯಕ ವ್ಯಕ್ತಿ ಬಗ್ಗೆ ದಾಖಲೆಗಳನ್ನು ಬಿಡುಗಡೆ ಮಾಡೋಕ್ಕೆ ಮೊದಲು ರಾಹುಲ್ ಗಾಂಧಿ ಮೇಲೆ ಎಷ್ಟು ಕೇಸಿದೆ, ಎಷ್ಟು ಚೀಟಿಂಗ್ ಕೇಸಿದೆ, ಎಷ್ಟು ವರ್ಷ ಜೈಲಾಗಿದೆ, ಹೆರಾಲ್ಡ್ ಪತ್ರಿಕೆ ಹಗರಣದಲ್ಲಿ ಎಷ್ಟು ದುಡ್ಡು ನುಂಗಿದ್ದಾರೆ, ಎಲ್ಲ ಬಿಡುಗಡೆ ಮಾಡಲಿ. ಅವ್ರಿಗೊಂದು ಕಾನೂನಾ, ರಾಹುಲ್ ಗಾಂಧಿಗೊಂದು ಕಾನೂನು, ಇಲ್ಲಿ ಆಟೋ ರಿಕ್ಷಾ ಓಡಿಸೋನ್ಗೊಂದು ಕಾನೂನಾ? ನ್ಯಾಯಾಲಯ ಅಂತ ಇದೆಯಲ್ಲ, ನ್ಯಾಯಾಲಯ ತಾನೇ ಶಿಕ್ಷೆ ಕೊಡಬೇಕು. ಅವನ ಅಪರಾಧಿ ಅಂತ ಯಾವಾಗ ಆಗಬೇಕು? ಈಗ ರಾಹುಲ್ ಗಾಂಧಿ ಅಪರಾಧಿನಾಗಾರೆ? ರಾಹುಲ್ ಗಾಂಧಿ ಬಂಧನ ಮಾಡಿದಾಗ, ರಾಹುಲ್ ಗಾಂಧಿಯನ್ನು ಅವ್ರ ಕೇಸಾದಾಗ ಅವ್ರ ಮೇಲೆ ಇಡೀ ದೇಶ ನೀವೆಲ್ಲ ಪ್ರತಿಭಟನೆ ಮಾಡಿದ್ರಲ್ಲ, ಯಾಕೆ ಹಣವಂತ ಅಂತ ಹೇಳ್ಬಿಟ್ಟ? ಆಟೋ ರಿಕ್ಷಾ ಡ್ರೈವರ್ ಇದ್ದಾನಲ್ಲ, ಅವನು ಬಡವ ಅಂತ ಅವನ ವಿರುದ್ಧವಾದಂಥ ಮಾತುಗಳನ್ನು, ಹೇಳಿಕೆಗಳನ್ನು ಅವ್ರ ಮೇಲೆ ಕೇಸಿದೆ ಅಂತ ಬಿಡುಗಡೆ ಮಾಡ್ತೀರಲ್ಲ. ನಿಮ್ಮ ಮೇಲೆ ಎಷ್ಟೆಷ್ಟು ಕೇಸಿದೆ ನಿಮ್ಮ ಕಾಂಗ್ರೆಸ್ ನಾಯಕರ ಮೇಲೆ? ಹಂಗಾರೆ ಅಪರಾಧಿನ ಹಂಗಾರೆ ಹೇಳಿ. ಈಗ ಅವರು ಏಳು ಕೇಸೋ ಏನೋ ಬಿಡುಗಡೆ ಮಾಡಿದರು, 7 8 ಗೊತ್ತಿಲ್ಲ. ಹಂಗಾರೆ ಅಪರಾಧಿ ಆದರೆ ನಿಮ್ಮ ರಾಹುಲ್ ಗಾಂಧಿನೂ ಅಪರಾಧಿನೇ. ಅದಕ್ಕೆ ನ್ಯಾಯಾಲಯ ಇದೆ, ನ್ಯಾಯಾಲಯ ತೀರ್ಮಾನವನ್ನು ಮಾಡ್ತೈತೆ. ಈಗ ಅವನ್ನ ಬಂಧಿಸಿರುವಂಥ ಕೇಸು ಕರಸೇವೆ, ಆ ಸಂದರ್ಭದಲ್ಲಾದಂಥ ಘಟನೆಗೆ ಬಂಧಿಸಿರೋದು. ಅದಕ್ಕೋಸ್ಕರ ನಾನು ಕೂಡ ಕರಸೇವೆಯಲ್ಲಿ ಪಾಲ್ಗೊಂಡಿದ್ದೆ, ನಾನು ಭಾಗವಹಿಸಿದ್ದೀನಿ. ಅಯೋಧ್ಯೆ ಮೂಮೆಂಟಲ್ಲಿ ನಾನು ಕೂಡ 21 ದಿನ ಉತ್ತರ ಪ್ರದೇಶದಲ್ಲಿದ್ದೆ. ಹುಡುಕಿ ಹುಡುಕಿ ಎಲ್ಲಿ ವಿಶ್ವ ಹಿಂದೂ ಪರಿಷತ್ತು, ಈ ಥರದ BJP, ಈ ಥರದವ್ರನ್ನ ಹುಡುಕಿ ಹುಡುಕಿ ಕೇಸ್ ಹಾಕ್ತಾ ಇದ್ದೀರಲ್ಲ, ಇದು ತಪ್ಪು ಅಂತೇಳಿ
2019ರಲ್ಲಿ ಬಿಜೆಪಿ ಪಕ್ಷ ಆಡಳಿತದಲ್ಲಿತ್ತು. ಅವಾಗ ಪ್ರಕರಣವನ್ನು ಹಿಂಪಡೆಯಬಹುದಿತ್ತು.
ಕೇಂದ್ರ ಸರ್ಕಾರದಲ್ಲೂ ಅವರು ಇದ್ದರು, ಯಾಕೆ ಹಿಂಪಡಲಿಲ್ಲ ಅಂತ ಒಂದು ಮಾತು.
ನಾವು ಈ ಘಟನೆ ಏನಿದೆ ಇದು ಮುಗಿದೋದಂಥ ಘಟನೆ. 3 ಜನ ಸತ್ತೋಗಿದ್ದಾರೆ, 5 ಜನ ಆಲ್ರೆಡಿ ಕೋರ್ಟಿಂದನೇ ಡಿಸ್ಮಿಸ್ ಆಗಿದೆ, ಅವರು ಕೇಸ ಡಿಸ್ಮಿಸ್ ಆಗಿದೆ. ಇದು ಮುಗ್ದೋದಂಥ ಘಟನೆ, ಅವಶ್ಯಕತೆನೇ ಇರಲಿಲ್ಲ. ನಾವೇನು ಅವ್ರನ್ನ ಬಂಧಿಸಿದ್ರಾ? ನಾವೇನು ಬಂಧಿಸಿದ್ರ ಅವ್ರನ್ನ? ಇಲ್ಲಲ್ಲ. ನೀವು ಹಂಗೆ ಸುಮ್ಮನೆ ಇರ್ಬೋದಾಯ್ತಲ್ಲ. ಲಾಂಗ್ ಪೆಂಡಿಂಗ್ ಕೇಸ್ ಅಂತೀರಲ್ಲ, long LPC long pending case ಎಷ್ಟಿದೆ karnataka ದಲ್ಲಿ?
1,60,000.
ದೇಶದಲ್ಲಿ ಇರೋದು 1 ಲಕ್ಷ, karnataka ದಲ್ಲಿ 69,000 ಏನೋ ಇರಬೇಕು, 59 69,000 ಇದೆ. 69,000ದಾಗ ಎಲ್ಲೆಲ್ಲಿ ಬಂಧಿಸಿದ್ರ ನೀವು? ಬೆಂಗಳೂರಲ್ಲಿ 10,000 ಕೇಸಿದೆ. ಹಂಗಾರೆ 10,000 ಜನ ಜೈಲಲ್ಲಿ ಇರ್ಬೇಕಾಯ್ತಲ್ಲ. ಬೆಂಗಳೂರಲ್ಲಿ 10,000 ಜೈಲು, ಅಲ್ಲಿರೋದೇ 3,000 ಜನಕ್ಕೆ 10,000 ಜನ ಜೈಲಲ್ಲಿ ಇಡಬೇಕಾಯ್ತು. ಯಾಕೆ ಜೈಲಲ್ಲಿ ಇಟ್ಟಿಲ್ಲ? ಇವರೇ ಹುಡುಕಿ, ಕರಸೇವೆನೇ ಹುಡುಕಿ, ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಗುವ ಸಂದರ್ಭನೂ ಹುಡುಕಿ ಮಾಡ್ತಾ ಇದ್ದೀರ ಅಂದರೆ ನಿಮ್ಮ ಕಾಂಗ್ರೆಸ್ ಅವರು ರಾಮ ಮಂದಿರದ ಈ ಉದ್ಘಾಟನೆ ಸರಿಯಾಗಿ ನಡಿಬಾರ್ದು.
ರಾಜಕೀಯವಾಗಿ ಬಳಸ್ಕೊಳ್ತಿದ್ದಾರೆ ಈ ಪ್ರಕರಣವನ್ನು.
ಅಂದ್ರೆ ಉತ್ತರ ಕನ್ನಡ ಸಾಕಷ್ಟು ಸಮಸ್ಯೆ ಅದ.
ಬಿಟ್ಟು ಹುಬ್ಬಳ್ಳಿಗೆ ಯಾಕೆ ಒಂದು ಈ ಒಂದು ವಿಷಯವನ್ನು ಇಟ್ಕೊಂಡು ಬರಬೇಕು? ಆ ಚಿಂತನೆ.
ಇದನ್ನ ರಾಜಕೀಯವಾಗಿ ಬಳಸ್ಕೊಳ್ತಿದ್ದಾರೆ.
ಉತ್ತರ karnataka ಒಂದು ನಯಾ ಪೈಸೆ ಬಿಡುಗಡೆ ಆಗಿಲ್ಲ. 7 ತಿಂಗಳಲ್ಲಿ ಎಷ್ಟು ಬಿಡುಗಡೆ ಮಾಡಿದೆ? ಅವ್ರಿಗೆ ತಾಕತ್ತಿದ್ರೆ ಹೇಳ್ರಿ, ಎಷ್ಟು ಹಣ 7 ತಿಂಗಳಲ್ಲಿ ಹೊಸ ಕೆಲಸ ಏನು ಮಾಡಿದ್ರೆ ಹೇಳಿ, ಬರಗಾಲಕ್ಕೆ ಎಷ್ಟು ದುಡ್ಡು ಕೊಟ್ಟಿದ್ರೆ ಹೇಳ್ರಿ. ಕೇಂದ್ರ ಸರ್ಕಾರದ ಮೇಲೆ ತೋರಿಸ್ತಿರಲ್ಲ. ನಾನು ಇನ್ಚಾರ್ಜ್ ಇದ್ದೆ, ರೆವಿನ್ಯೂ ಮಿನಿಸ್ಟರ್, ನಾನು ಒಂದು ನಯಾ ಪೈಸೆ ನಾನು ಕೇಂದ್ರದ ಹಣ ಕೇಳಿಲ್ಲ, ನಮ್ಮ ರಾಜ್ಯ ಸರ್ಕಾರದ ಹಣದಲ್ಲಿ ಬಿಡುಗಡೆ ಮಾಡಿದೆ. ಡಬಲ್ ಕೊಟ್ಟಿದ್ದೀನಿ. NDRF rules ಪ್ರಕಾರ ಏನಿದೆಯೋ 13,000 ಕೊಡಬೇಕಾಯ್ತಾಗ ನಾನು 26,000 ಕೊಟ್ಟಿದ್ದೀನಿ. ನಿಮಗೇನು ದಾಡಿ ಆಗಿದೆ ಕೊಡೋಕ್ಕೆ? ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೂ ಯಾವಾಗ ಬಿಡುಗಡೆ ಆಗ್ತೈತೋ, ಬರ ಒಂದೇ ರಾಜ್ಯದಲ್ಲಿ ಆಗಿಲ್ಲ, 16, 17 ರಾಜ್ಯದಲ್ಲಿ ಬರ ಆಗಿದೆ. ಯಾವಾಗ ಬಿಡುಗಡೆ ಮಾಡ್ತಾರೆ ಅವಾಗ ಎಲ್ಲರಿಗೂ ಬಿಡುಗಡೆ ಮಾಡ್ತಾರೆ. ಏನು ಸ್ಪೆಷಲಾಗಿ ಎಲ್ಲರಿಗೂ ಬೇರೆ ಬೇರೆ ರಾಜ್ಯಕ್ಕೆ ಸ್ಪೆಷಲಾಗಿ ಬಿಡುಗಡೆ ಮಾಡಿದಾರಾ? ನೀವು ಅದು ಅಲ್ಲಿ ಹಣ ಕೊಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಇಲ್ಲಿ ಬಂಧಿಸಿದ್ದೀರಾ, ಯಾಕೆ ಬಂಧಿಸಿದ್ದೀರಾ ಅಂತ ಹೇಳಿದ್ರೆ ಅವರು ಏನೋ ಕ್ರಿಮಿನಲ್ ಅಂತ. ಹಂಗಾರೆ ಕರ್ನಾಟಕದಲ್ಲಿರುವಂಥ ಲಾಂಗ್ ಪೆಂಡಿಂಗ್ ಕೇಸ್ ಏನಿದೆ? ಕ್ರಿಮಿನಲ್ ಅಂತ. ಹಂಗಾರೆ ಕರ್ನಾಟಕದಲ್ಲಿರುವಂಥ ಲಾಂಗ್ ಪೆಂಡಿಂಗ್ ಕೇಸ್ ಏನಿದೆ? 59,000 ಜನ ಇದ್ದಾರಲ್ಲ, 59,000 ಜನ ಬಂಧಿಸ್ಬೇಕಾಯ್ತು. ಯಾಕೆ ಬಂಧಿಸಿಲ್ಲ? ಯಾಕೆ ಆಟೋ ರಿಕ್ಷಾ ಡ್ರೈವರೇನ ನಿಮ್ಗೆ ಸಿಕ್ಕಿದ್ದು? ಯಾರು ದೊಡ್ಡವ್ರು ಸಿಕ್ಕಿಲ್ವಾ ನಿಮಗೆ? ತಾಕತ್ತಿದ್ರೆ ಬಂಧಿಸ್ರಿ. ನಾನು ಕರಸೇವೆಗೆ ಹೋಗಿದ್ದೆ, ನಾನು ಕರಸೇವೆಯಲ್ಲಿ ಪಾಲ್ಗೊಂಡಿದ್ದೀನಿ. ಹಿಂದೆ ಹುಬ್ಳಿ ಮೈದಾನದ ಗಲಾಟೆ ನಡೀತಲ್ಲ, ಕಿತ್ತೂರು ರಾಣಿ ಚೆನ್ನಮ್ಮ, ಅದ್ರಲ್ಲಿ 30 ವರ್ಷದ ಹಿಂದೆ ಬಂದಿದ್ದೆ ನಾನು, 30-35 ವರ್ಷದ ಹಿಂದೆ. ನನ್ನ ಮೇಲೂ ಕೇಸ್ ಇದೆ, ಹಾಕಿದ್ದಾರೆ, ಏನಾಗಿದೆಯೋ ಗೊತ್ತಿಲ್ಲ ನನಗೆ. ಬಂಧಿಸಿ.
ಲೋಕಸಭೆ ಹತ್ರ ಬಂತು, ಎಲೆಕ್ಷನ್ ಗಿಮಿಕ್ ಮಾಡ್ತಾರೆ ಬಿಜೆಪಿ ಅವರು ಅಂತ ಹೇಳ್ತಾರೆ.
ಲೋಕಸಭೆ ಸೋಲ್ತೀನಿ ಭಯದಿಂದ ಒಂಥರ ಹುಚ್ಚು ಕಾಂಗ್ರೆಸ್ ಅವ್ರು ಹುಚ್ಚಿಡಿದ ರೀತಿಯಾಗಿ ಅಲಿತಾ ಇದ್ದಾರೆ.
ರಾಜಕೀಯ
ಎಲ್ಲ ಸರ್ವೆನಲ್ಲೂ ನಿಮ್ಮೆಲ್ಲ ಮಾಧ್ಯಮದಲ್ಲೂ ಸರ್ವೆ ಆಗ್ತಾನೆ ಇದ್ದೀರಾ. ಈಗ 4-5 ಸರ್ವೆ ಬಂದಿದೆ, ಆಲ್ ಇಂಡಿಯಾ ಸರ್ವೆ ಬಂದಿದೆ, ಸ್ಟೇಟ್ ಸರ್ವೆ ಬಂದಿದೆ. ಎಲ್ಲದರಲ್ಲಿ ಏನು ತೋರಿಸ್ತಾ ಇದ್ದೀರಾ? BJP 21, 23, 24 ಸ್ಥಾನ ತೋರಿಸ್ತಾ ಇದ್ದೀರಾ. ಕಾಂಗ್ರೆಸ್ಗವರು ಒಂಥರ ಹುಚ್ಚಿಡಿದ್ಬಿಟ್ಟೈತೆ. ಸೋಲ್ತೀರಿ ಅಂತ ಭಯದಿಂದ ಯಾರನ್ನಾದರೂ ಒಂದು ಸಮುದಾಯನ ಜೊತೆಗೆ ತಗೊಬೇಕು ಅಂತೇಳಿ ಮುಸ್ಲಿಮರನ್ನು ಓಲೈಕೆ ಮಾಡಿ ಹಿಂದೂ ಮುಸ್ಲಿಮರ ಬಗ್ಗೆ ಬೆಂಕಿ ಹಂಚುವಂಥ ಕೆಲಸವನ್ನು ಕಾಂಗ್ರೆಸ್ ಅವ್ರು ಮಾಡ್ತಾ ಇದ್ದಾರೆ.
ಇಶ್ಯೂಗಳಿಲ್ಲ, ಇದನ್ನ ರಾಜಕೀಯವಾಗಿ ಬಳಸ್ಕೊಳ್ತಿದ್ದಾರೆ.
7 ತಿಂಗಳು ಇಶ್ಯೂ ಇಲ್ಲ ಅಂತಂದರೆ 7 ತಿಂಗಳು ಸರ್ಕಾರ ಸತ್ತೋಗಿದೆ ಅಂತ ಅರ್ಥ. ಬದುಕಿದ್ರೆ ಇಶ್ಯೂ ಇರಬೇಕಲ್ಲಪ್ಪ. ಈಗ ನಡೆದಾಡೋ ಮನುಷ್ಯ ಎಡುತ್ತಾನೆ, ಎಲೆಕ್ಟ್ರಿಕ್ ಕಂಬ ಎಡುತ್ತ? ಎಡುವಲ್ಲ. ಸರ್ಕಾರ ಸತ್ತೋಗಿದೆ, ಅದಕ್ಕೆ ಇಶ್ಯೂ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇಶ್ಯೂ ಬೇಕಾದಷ್ಟು ಇದೆಯಲ್ಲ. 550 ಜನ ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಬರಗಾಲ ಬಂದಿದೆ, ಕಾವೇರಿಯಲ್ಲಿ ನೀರು ದಿನ ಹರಿದು ಹೋಗ್ತಾನೆ ಇದೆ, ಏನೂ ಮಾಡ್ತಾ ಇಲ್ಲ. ಕಾಂಗ್ರೆಸ್ಸಿನ ಶಾಸಕರು ಪಾಟೀಲ್ ಗುಲ್ಬರ್ಗ ಏನು ಹೇಳಿದ್ದಾರೆ? 7 ತಿಂಗಳಲ್ಲಿ ಒಂದು ಕಲ್ಲು ಹಾಕಿಲ್ಲ ಅಂತ. ಹಾಕಿದ್ದಾರೆ ಕಲ್ಲು. ಕರ್ನಾಟಕದ 7 ಕೋಟಿ ಕನ್ನಡಿಗರ ಮೇಲೆ ತಲೆ ಮೇಲೆ ಕಲ್ಲು ಹಾಕಿದ್ದಾರೆ ಕಾಂಗ್ರೆಸ್ ಅವರು.
ಸರ್ ತಗೋರ. Okay sir.
ನಾನು ರಾಮ ಭಕ್ತರ ಮೇಲೆ ನಡೀತಾ ಇರುವಂಥ ದೌರ್ಜನ್ಯ, ಬಂಧಿಸಿ ಜೈಲಿಗಂಟುವಂಥದ್ದು, ಅವ್ರ ಕುಟುಂಬಕ್ಕೆ ಕಿರುಕುಳ ಕೊಡುವಂಥದ್ದು, ಇಡೀ karnatakaದಲ್ಲಿ ಎಲ್ಲೆಲ್ಲಿ ರಾಮ ಭಕ್ತರಿದ್ದಾರೆ ಅವ್ರನ್ನ ಐಡೆಂಟಿಫೈ ಮಾಡಿ ಅವ್ರ ಮೇಲೆಲ್ಲ ಕೇಸ್ಗಳಾಕಿ ಅವರನ್ನು ಜೈಲಿಗೆ ಹಾಕಬೇಕು ಅಂತ ಏನು ಹುನ್ನಾರ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆ ಮಾಡೋಕ್ಕೋಸ್ಕರ ನಾನು ಹುಬ್ಬಳ್ಳಿಗೆ ಬಂದಿದ್ದೀನಿ. ಇವತ್ತು ನಮ್ಮ ಕಾರ್ಯಕರ್ತರೆಲ್ಲ ಈಗ ಹೋರಾಟ ರೂಪರೇಖೆಗಳನ್ನು ಫಿಕ್ಸ್ ಮಾಡಿದ್ದಾರೆ. ಈಗಾಗಲೇ ಡಯಾಸು ಕೂಡ ಹಾಕಿದ್ದೀರಿ. ಯಾವ station, town police station ಎಲ್ಲಿ ದೌರ್ಜನ್ಯ ಆಯಿತು ರಾಮ ಭಕ್ತರ ಮೇಲೆ, ಅದೇ ಸ್ಥಳದಲ್ಲೇ ನಾವೀಗ ಹೋರಾಟಗಳನ್ನು ನಾವು ಮಾಡ್ತಾ ಇದ್ದೀರಿ. ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು BJP ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಇವತ್ತು ನನ್ನ ಮಾಹಿತಿ ಪ್ರಕಾರ ಸುಮಾರು 56,000ಕ್ಕೂ ಹೆಚ್ಚು ಕೇಸ್ಗಳು, ಪೆಂಡಿಂಗ್ ಕೇಸ್ಗಳು, ಏನೋ ಲಾಂಗ್ ಪೆಂಡಿಂಗ್ ಕೇಸ್ಗಳು ಇದೆ ಇಲ್ಲಿ karnatakaದಲ್ಲಿ. ದೇಶದಲ್ಲಿ ಇನ್ನೂ ಜಾಸ್ತಿ ಇದೆ. ಈ ಇಷ್ಟು ಪೆಂಡಿಂಗ್ ಇರುವಂಥ ಕೇಸ್ಗಳು ಬಿಟ್ಟು ಹುಬ್ಳಿ ಕಡೆನೇ ಬಂದಿದ್ದೀರಲ್ಲ ಕಾಂಗ್ರೆಸ್ ಅವರು, ಅದು ಕರ್ಸೇವೆ ಮಾಡಿದಂಥವ್ರನ್ನೇ ಹುಡುಕಿದಿರಲ್ಲ. 56,000 ಕೇಸ್ ಇರೋದು. 56,000 ಅಂದರೆ ಜನ ಲೆಕ್ಕ ಹಾಕೊಳ್ಳಿ, ಎಷ್ಟು ಲಕ್ಷಾಂತರ ಜನ ಆಗೋಗ್ತಾರೆ. ಹುಬ್ಳಿ ಕಡೆನೇ ಬಂದು ಅದು ಕರ್ಸೇವಕರನ್ನೇ ಹುಡುಕಿ ಹೇಳ್ದೆ ಕೇಳದೆ ಅವ್ರನ್ನ ಮಾತಾಡೋಕ್ಕೂ ಅವಕಾಶ ಕೊಟ್ಟಿದ್ದೆ, ಜೈಲ್ಗೆ ಹಾಕಿದಿರಲ್ಲ, ಇದು ನ್ಯಾಯನ? ಕಾನೂನು ಅಂತ ಹೇಳ್ತಾರೆ ಯಾರು? ಗೃಹ ಸಚಿವರು. ಕಾನೂನು ಗೊತ್ತಿಲ್ವಾ BJPಯವರಿಗೆ ಅಂತ? ಫಸ್ಟ್ ನಿಮ್ಗೆ ಕಾನೂನು ಗೊತ್ತಿದ್ರೆ ನೋಟಿಸ್ ಹಾಕ್ರಿ, ಕೊಡಲಿಲ್ಲ. ಅಬ್ಸ್ಕ್ಯಾಂಡಿಂಗ್ ಅಂತ ಯಾಕೆ ತೋರಿಸ್ರಿ? ಈ ಕೇಸಲ್ಲಿ ಮೊದಲು ಯಾರ್ಯಾರು ಇದ್ದರೋ ಅವರು 5 ಜನ ಅಕ್ವಿಟ್ ಆಗಿದ್ದಾರೆ. ಅದರಲ್ಲಿ ಜಡ್ಜ್ಮೆಂಟ್ ಬರೆದಿದ್ದಾರೆ. ಏನಂತ ಅಂತಂದರೆ, ಇವರು ಅಲ್ಲಿದ್ದಿದ್ದಕ್ಕೆ ದಾಖಲೆನೇ ಇಲ್ಲ, ಈ ಕೇಸಲ್ಲಿ ಏನು ಫಿಟ್ ಮಾಡಿದ್ದೀರಾ ಅವ್ರು ಇದ್ದರು ಅನ್ನೋದಕ್ಕೆ ದಾಖಲೆನೇ ಇಲ್ಲ, ಅದರಿಂದ ಇದನ್ನು ಅಕ್ವಿಟ್ ಮಾಡಿದ್ದೀರಿ, ಅಂದರೆ ವಜಾ ಮಾಡಿದ್ದೀನಿ ಅಂತೇಳಿ ಮಾಡಿದ್ದಾರೆ. ಅಷ್ಟಾದ ಮೇಲೂ ಕೂಡ ನೀವು ಅವ್ರನ್ನ ಏಕಾಏಕಿ ಬಂಧಿಸಿ ಜೈಲಿಗಟ್ತೀರಲ್ಲ, ರಾಮನ ಮೇಲೆ ಎಷ್ಟು ಕೋಪ ಇರಬೇಕು ನಿಮಗೆ? ರಾಮ ಮಂದಿರದ ಮೇಲೆ ಎಷ್ಟು ಕೋಪ ಬರಬೇಕು? ರಾಮ ಅಲ್ಲಿ ಅಯೋಧ್ಯೆ ಕೇಸ್ ನಡೆಯುವಂಥ ಸಂದರ್ಭದಲ್ಲಿ, ಕಾಂಗ್ರೆಸ್ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಕೇಂದ್ರದಲ್ಲಿ ಒಂದು ಅಫಿಡವಿಟ್ ಹಾಕ್ತಾರೆ, ರಾಮ ಕಾಲ್ಪನಿಕ, ರಾಮಾಯಣ ನಡೆದಿರೋದಕ್ಕೆ ದಾಖಲೆಗಳಿಲ್ಲ, ದಾಖಲೆಗಳಿಲ್ಲ ರಾಮಾಯಣ. ಇನ್ನೊಬ್ಬ ಕಾಂಗ್ರೆಸ್ ನಾಯಕ ಕೇಳಿದ್ದ, ರಾಮ ಹುಟ್ಟಿದ್ಕೆ ಬರ್ತ್ ಸರ್ಟಿಫಿಕೇಟ್ ಇದೆಯಾ ಅಂತ ಬಂದಿತ್ತು. ನೀವೇ ಮಾಧ್ಯಮದೆಲ್ಲ ಹೇಳಿದ್ರಿ, ಬರ್ತ್ ಸರ್ಟಿಫಿಕೇಟ್ ಇದೆಯಾ ಅಂತ ಕೇಳಿದ್ರಿ.
ಸರ್, ಇವತ್ತು ಕಾಂಗ್ರೆಸ್ ಶಾಸಕರು ಶ್ರೀಕಾಂತ್ ಪೂಜಾರ್ ಅವ್ರ ಮೇಲೆ 11 ಕೇಸ್ಗಳಿವೆ ಅಂತಂದು ಪ್ರಕರಣಗಳ ದಾಖಲೆ ಬಿಡುಗಡೆ ಮಾಡಿದ್ದಾರೆ. ಅಕ್ರಮ ಸಾರಾಯಿ ಮಾರಾಟ, ಮಟ್ಕ ಇವೆಲ್ಲ ಪ್ರಕರಣಗಳು ದಾಖಲಾಗಿವೆ ಅಂತಂದು ಅದ್ರ ಬಗ್ಗೆ ದಾಖಲೆ ಬಿಡುಗಡೆ ಮಾಡಿದ್ದಾರೆ.
ಬೇರೆ ಬೇರೆ
ಈ ಥರ ಒಬ್ಬ ಅಮಾಯಕ ವ್ಯಕ್ತಿ ಬಗ್ಗೆ ದಾಖಲೆಗಳನ್ನು ಬಿಡುಗಡೆ ಮಾಡೋಕ್ಕೆ ಮೊದಲು ರಾಹುಲ್ ಗಾಂಧಿ ಮೇಲೆ ಎಷ್ಟು ಕೇಸಿದೆ, ಎಷ್ಟು ಚೀಟಿಂಗ್ ಕೇಸಿದೆ, ಎಷ್ಟು ವರ್ಷ ಜೈಲಾಗಿದೆ, ಹೆರಾಲ್ಡ್ ಪತ್ರಿಕೆ ಹಗರಣದಲ್ಲಿ ಎಷ್ಟು ದುಡ್ಡು ನುಂಗಿದ್ದಾರೆ ಎಲ್ಲ ಬಿಡುಗಡೆ ಮಾಡಲಿ.
ಹಿಂದಿಂದ ಕ್ಯಾಮ್ರಾ
ಅವ್ರಿಗೊಂದು ಕಾನೂನಾ, ರಾಹುಲ್ ಗಾಂಧಿಗೊಂದು ಕಾನೂನು, ಇಲ್ಲಿ ಆಟೋ ರಿಕ್ಷಾ ಓಡಿಸೋನ್ಗೊಂದು ಕಾನೂನಾ? ನ್ಯಾಯಾಲಯ ಅಂತ ಇದೆಯಲ್ಲ, ನ್ಯಾಯಾಲಯ ತಾನೇ ಶಿಕ್ಷೆ ಕೊಡಬೇಕು. ಅವನ ಅಪರಾಧಿ ಅಂತ ಯಾವಾಗ ಆಗಬೇಕು? ಈಗ ರಾಹುಲ್ ಗಾಂಧಿ ಅಪರಾಧಿನಾಗರೆ? ರಾಹುಲ್ ಗಾಂಧಿ ಬಂಧನ ಮಾಡಿದಾಗ, ರಾಹುಲ್ ಗಾಂಧಿಯನ್ನು ಅವ್ರ ಕೇಸಾದಾಗ ಅವ್ರ ಮೇಲೆ ಇಡೀ ದೇಶ ನೀವೆಲ್ಲ ಪ್ರತಿಭಟನೆ ಮಾಡಿದ್ರಲ್ಲ, ಯಾಕೆ ಹಣವಂತ ಅಂತ ಹೇಳ್ಬಿಟ್ಟ? ಆಟೋ ರಿಕ್ಷಾ ಡ್ರೈವರ್ ಇದ್ದಾನಲ್ಲ, ಅವನು ಬಡವ ಅಂತ ಅವನ ವಿರುದ್ಧವಾದಂಥ ಮಾತುಗಳನ್ನು, ಹೇಳಿಕೆಗಳನ್ನು ಅವ್ರ ಮೇಲೆ ಕೇಸಿದೆ ಅಂತ ಬಿಡುಗಡೆ ಮಾಡ್ತಿರಲ್ಲ. ನಿಮ್ಮ ಮೇಲೆ ಎಷ್ಟೆಷ್ಟು ಕೇಸಿದೆ ನಿಮ್ಮ ಕಾಂಗ್ರೆಸ್ ನಾಯಕರ ಮೇಲೆ? ಹಂಗಾರೆ ಅಪರಾಧಿನ ಹಂಗಾರೆ ಹೇಳಿ. ಈಗ ಅವರು ಏಳು ಕೇಸೋ ಏನೋ ಬಿಡುಗಡೆ ಮಾಡಿದ್ದಾರೆ, 7-8 ಗೊತ್ತಿಲ್ಲ. ಹಂಗಾರೆ ಅಪರಾಧಿ ಆದರೆ ನಿಮ್ಮ ರಾಹುಲ್ ಗಾಂಧಿನೂ ಅಪರಾಧಿನೇ. ಅದಕ್ಕೆ ನ್ಯಾಯಾಲಯ ಇದೆ, ನ್ಯಾಯಾಲಯ ತೀರ್ಮಾನವನ್ನು ಮಾಡ್ತೈತೆ. ಈಗ ಅವನ್ನ ಬಂಧಿಸಿರುವಂಥ ಕೇಸು ಕರಸೇವೆ, ಆ ಸಂದರ್ಭದಲ್ಲಾದಂಥ ಘಟನೆಗೆ ಬಂಧಿಸಿರೋದು. ಅದಕ್ಕೋಸ್ಕರ ನಾನು ಕೂಡ ಕರಸೇವೆಯಲ್ಲಿ ಪಾಲ್ಗೊಂಡಿದ್ದೆ, ನಾನು ಭಾಗವಹಿಸಿದ್ದೀನಿ. ಅಯೋಧ್ಯೆ ಮೂಮೆಂಟಲ್ಲಿ ನಾನು ಕೂಡ 21 ದಿನ ಉತ್ತರ ಪ್ರದೇಶದಲ್ಲಿದ್ದೆ. ಹುಡುಕಿ ಹುಡುಕಿ ಎಲ್ಲಿ ವಿಶ್ವ ಹಿಂದೂ ಪರಿಷತ್ತು, ಈ ಥರದ BJP, ಈ ಥರದವ್ರನ್ನ ಹುಡುಕಿ ಹುಡುಕಿ ಕೇಸ್ ಹಾಕ್ತಾ ಇದ್ದೀರಲ್ಲ, ಇದು ತಪ್ಪು ಅಂತೇಳಿ
2019ರಲ್ಲಿ ಅಂತ ಹೇಳ್ತಿದ್ದಾರೆ
ಸರ್ಕಾರದಲ್ಲೂ ಅವರು ಇದ್ದರು, ಯಾಕೆ ಹಿಂಪಡಲಿಲ್ಲ ಅಂತ ಒಂದು ಮಾತು ಹೇಳ್ತಾರೆ.
ರಾಜ್ಯ ಸರ್ಕಾರ.
ನಾವು ಈ ಘಟನೆ ಏನಿದೆ ಇದು ಮುಗ್ದೋದಂಥ ಘಟನೆ. 3 ಜನ ಸತ್ತೋಗಿದ್ದಾರೆ, 5 ಜನ ಆಲ್ರೆಡಿ ಕೋರ್ಟಿಂದನೇ ಡಿಸ್ಮಿಸ್ ಆಗಿದೆ, ಅವರು ಕೇಸ್ ಡಿಸ್ಮಿಸ್ ಆಗಿದೆ. ಇದು ಮುಗ್ದೋದಂಥ ಘಟನೆ, ಅವಶ್ಯಕತೆನೇ ಇರಲಿಲ್ಲ. ನಾವೇನು ಅವ್ರನ್ನ ಬಂಧಿಸಿದ್ರ?
ಹಾಂ,
ನಾವೇನು ಬಂಧಿಸಿದ್ರ ಅವ್ರನ್ನ? ಇಲ್ಲಲ್ಲ. ನೀವು ಹಂಗೆ ಸುಮ್ಮನೆ ಇರ್ಬೋದಾಯ್ತಲ್ಲ.
ಸರಿ ಸರಿ.
ಲಾಂಗ್ ಪೆಂಡಿಂಗ್ ಕೇಸ್ ಅಂತೀರಲ್ಲ, long
ಅಣ್ಣ, ನಾ ಒಂದು ನಿಮಿಷ camera
LPC long pending case ಎಷ್ಟಿದೆ ಕರ್ನಾಟಕದಲ್ಲಿ?
LPC.
ಎಂಟು ಎಂಟು.
ದೇಶದಲ್ಲಿ ಇರೋದು 1 ಲಕ್ಷ, ಕರ್ನಾಟಕದಲ್ಲಿ 69,000 ಏನೋ ಇರಬೇಕು, 59 69,000 ಇದೆ.
ಈ ಕಡೆ ಅಣ್ಣ, ನಾ
69,000 ಎಲ್ಲೆಲ್ಲಿ ಬಂಧಿಸಿದ್ರ ನೀವು? ಬೆಂಗಳೂರಲ್ಲಿ 10,000 ಕೇಸಿದೆ.
ಕ್ಯಾಮ್ರಾ
ಹಂಗಾರೆ 10,000 ಜನ ಜೈಲಲ್ಲಿ ಇರ್ಬೇಕಾಯ್ತಲ್ಲ. ಬೆಂಗಳೂರಲ್ಲಿ 10,000 ಜೈಲು, ಅಲ್ಲಿರೋದೇ 3,000 ಜನಕ್ಕೆ 10,000 ಜನ ಜೈಲಲ್ಲಿ ಇಡ್ಬೇಕಾಯ್ತು.
ಹಿಂಗೆ ಹಾಕಿಬಿಡು, ಹಿಂಗೆ ಹಾಕಿಬಿಡಿ.
ಯಾಕೆ ಜೈಲಲ್ಲಿ ಇಟ್ಟಿಲ್ಲ? ಇವರೇ ಹುಡುಕಿ, ಕರಸೇವೆನೇ ಹುಡುಕಿ, ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಗುವ ಸಂದರ್ಭನೂ ಹುಡುಕಿ ಮಾಡ್ತಾ ಇದ್ದೀರ ಅಂದರೆ ನಿಮ್ಮ ಕಾಂಗ್ರೆಸ್ ಅವರು ರಾಮ ಮಂದಿರದ ಈ ಉದ್ಘಾಟನೆ ಸರಿಯಾಗಿ ನಡಿಬಾರ್ದು.
ರಾಜಕೀಯವಾಗಿ ಬಳಸ್ಕೊಳ್ತಿದ್ದಾರೆ ಈ ಪ್ರಕರಣವನ್ನು.
ಅಂದ್ರೆ ಉತ್ತರ ಕನ್ನಡ ಸಾಕಷ್ಟು ಸಮಸ್ಯೆ, ಅದನ್ನು ಬಿಟ್ಟು ಹುಬ್ಬಳ್ಳಿಗೆ ಯಾಕೆ ಒಂದು ಈ ಒಂದು ವಿಷಯ
ಇದನ್ನ ರಾಜಕೀಯವಾಗಿ ಬಳಸ್ಕೊಳ್ತಿದ್ದಾರೆ ಅಂತಿದ್ದಾರೆ ಸರ್.
ಉತ್ತರ karnataka ಒಂದು ನಯಾ ಪೈಸೆ ಬಿಡುಗಡೆ ಆಗಿಲ್ಲ. 7 ತಿಂಗಳಲ್ಲಿ ಎಷ್ಟು ಬಿಡುಗಡೆ ಮಾಡಿದೆ? ಅವ್ರಿಗೆ ತಾಕತ್ತಿದ್ರೆ ಹೇಳ್ರಿ, ಎಷ್ಟು ಹಣ 7 ತಿಂಗಳಲ್ಲಿ ಹೊಸ ಕೆಲಸ ಏನು ಮಾಡಿದ್ರೆ ಹೇಳಿ, ಬರಗಾಲಕ್ಕೆ ಎಷ್ಟು ದುಡ್ಡು ಕೊಟ್ಟಿದ್ರೆ ಹೇಳ್ರಿ. ಕೇಂದ್ರ ಸರ್ಕಾರದ ಮೇಲೆ ತೋರಿಸ್ತಿರಲ್ಲ. ನಾನು ಇನ್ಚಾರ್ಜ್ ಇದ್ದೆ ರೆವಿನ್ಯೂ ಮಿನಿಸ್ಟರ್, ನಾನು ಒಂದು ನಯಾ ಪೈಸೆ ನಾನು ಕೇಂದ್ರದ ಹಣ ಕೇಳಿಲ್ಲ, ನಮ್ಮ ರಾಜ್ಯ ಸರ್ಕಾರದ ಹಣದಲ್ಲಿ ಬಿಡುಗಡೆ ಮಾಡಿದೆ. ಡಬಲ್ ಕೊಟ್ಟಿದ್ದೀನಿ. NDRF rules ಪ್ರಕಾರ ಏನಿದೆಯೋ 13,000 ಕೊಡಬೇಕಾಯ್ತಾಗ ನಾನು 26,000 ಕೊಟ್ಟಿದ್ದೀನಿ. ನಿಮಗೇನು ದಾಡಿ ಆಗಿದೆ ಕೊಡೋಕ್ಕೆ? ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೂ ಯಾವಾಗ ಬಿಡುಗಡೆ ಆಗ್ತೈತೋ, ಬರ ಒಂದೇ ರಾಜ್ಯದಲ್ಲಿ ಆಗಿಲ್ಲ, 16-17 ರಾಜ್ಯದಲ್ಲಿ ಬರ ಆಗಿದೆ. ಯಾವಾಗ ಬಿಡುಗಡೆ ಮಾಡ್ತಾರೆ ಅವಾಗ ಎಲ್ಲರಿಗೂ ಬಿಡುಗಡೆ ಮಾಡ್ತಾರೆ. ಏನು ಸ್ಪೆಷಲಾಗಿ ಎಲ್ಲರಿಗೂ ಬೇರೆ ಬೇರೆ ರಾಜ್ಯಕ್ಕೆ ಸ್ಪೆಷಲಾಗಿ ಬಿಡುಗಡೆ ಮಾಡಿದಾರಾ? ನೀವು ಅದು ಅಲ್ಲಿ ಹಣ ಕೊಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಇಲ್ಲಿ ಬಂಧಿಸಿದ್ದೀರ, ಯಾಕೆ ಬಂಧಿಸಿದ್ದೀರಾ ಅಂತ ಹೇಳಿದ್ರೆ ಅವರು ಏನೋ ಕ್ರಿಮಿನಲ್ ಅಂತ. ಹಾಗಾದ್ರೆ karnatakaದಲ್ಲಿರುವಂಥ ಲಾಂಗ್ ಪೆಂಡಿಂಗ್ ಕೇಸ್ ಏನಿದೆ, 59,000 ಜನ ಇದ್ದಾರಲ್ಲ, 59,000 ಜನ ಬಂಧಿಸ್ಬೇಕಾಯ್ತು. ಯಾಕೆ ಬಂಧಿಸಿಲ್ಲ? ಯಾಕೆ ಆಟೋ ರಿಕ್ಷಾ ಡ್ರೈವರೇನ ನಿಮ್ಗೆ ಸಿಕ್ಕಿದ್ದು? ಯಾರು ದೊಡ್ಡವ್ರು ಸಿಕ್ಕಿಲ್ವ ನಿಮಗೆ? ತಾಕತ್ತಿದ್ರೆ ಬಂಧಿಸ್ರಿ. ನಾನು ಕರಸೇವೆಗೆ ಹೋಗಿದ್ದೆ, ನಾನು ಕರಸೇವೆಯಲ್ಲಿ ಪಾಲ್ಗೊಂಡಿದ್ದೀನಿ. ಹಿಂದೆ ಹುಬ್ಳಿ ಮೈದಾನದ ಗಲಾಟೆ ನಡೀತಲ್ಲ, ಕಿತ್ತೂರು ರಾಣಿ ಚೆನ್ನಮ್ಮ, ಅದರಲ್ಲಿ 30 ವರ್ಷದ ಹಿಂದೆ ಬಂದಿದ್ದೆ ನಾನು, 30-35 ವರ್ಷದ ಹಿಂದೆ. ನನ್ನ ಮೇಲೂ ಕೇಸ್ ಇದೆ, ಹಾಕಿದ್ದಾರೆ, ಏನಾಗಿದೆಯೋ ಗೊತ್ತಿಲ್ಲ ನನಗೆ. ಬಂಧಿಸಿ.
ಈ ಲೋಕಸಭೆ ಹತ್ರ ಬಂತು, ಎಲೆಕ್ಷನ್ ಗಿಮಿಕ್ ಮಾಡ್ತಾರೆ ಬಿಜೆಪಿ ಅವರು ಅಂತ ಹೇಳ್ತಾರೆ.
ಲೋಕಸಭೆ ಸೋಲ್ತೀನಿ ಭಯದಿಂದ ಒಂಥರ ಹುಚ್ಚು ಕಾಂಗ್ರೆಸ್ ಅವ್ರು ಹುಚ್ಚಿಡಿದ ರೀತಿಯಾಗಿ ಅಲಿತಾ ಇದ್ದಾರೆ.
ರಾಜಕೀಯ ಮಾಡ್ತಾರೆ.
ಎಲ್ಲ ಸರ್ವೆನಲ್ಲೂ ನಿಮ್ಮೆಲ್ಲ ಮಾಧ್ಯಮದಲ್ಲೂ ಸರ್ವೆ ಆಗ್ತಾನೆ ಇದ್ದೀರಾ. ಈಗ 4-5 ಸರ್ವೆ ಬಂದಿದೆ, ಆಲ್ ಇಂಡಿಯಾ ಸರ್ವೆ ಬಂದಿದೆ, ಸ್ಟೇಟ್ ಸರ್ವೆ ಬಂದಿದೆ. ಎಲ್ಲದರಲ್ಲಿ ಏನು ತೋರಿಸ್ತಾ ಇದ್ದೀರಾ? BJP 21, 23, 24 ಸ್ಥಾನ ತೋರಿಸ್ತಾ ಇದ್ದಾರೆ. ಕಾಂಗ್ರೆಸ್ ಬರೋ ಒಂಥರ ಹುಚ್ಚಿಡಿದ್ಬಿಟ್ಟೈತೆ. ಸೋಲ್ತೀರಿ ಅಂತ ಭಯದಿಂದ ಯಾರನ್ನಾದ್ರೂ ಒಂದು ಸಮುದಾಯನ ಜೊತೆಗೆ ತಗೊಬೇಕು ಅಂತೇಳಿ ಮುಸ್ಲಿಮರನ್ನು ಓಲೈಕೆ ಮಾಡಿ ಹಿಂದೂ ಮುಸ್ಲಿಮರ ಬಗ್ಗೆ ಬೆಂಕಿ ಹಂಚುವಂಥ ಕೆಲಸವನ್ನು ಕಾಂಗ್ರೆಸ್ ಅವ್ರು ಮಾಡ್ತಾ ಇದ್ದಾರೆ.
ಇಶ್ಯೂಗಳೆಲ್ಲ ಇದನ್ನ ರಾಜಕೀಯವಾಗಿ ಬಳಸ್ಕೊಳ್ತಿದ್ದಾರೆ ಅಂತಿದ್ದಾರೆ ಸರ್.
7 ತಿಂಗಳು ಇಶ್ಯೂ ಇಲ್ಲ ಅಂತಂದರೆ 7 ತಿಂಗಳು ಸರ್ಕಾರ ಸತ್ತೋಗಿದೆ ಅಂತ ಅರ್ಥ. ಬದುಕಿದ್ರೆ ಇಶ್ಯೂ ಇರಬೇಕಲ್ಲಪ್ಪ. ಈಗ ನಡೆದಾಡೋ ಮನುಷ್ಯ ಎಡುತ್ತಾನೆ, ಎಲೆಕ್ಟ್ರಿಕ್ ಕಂಬ ಎಡುತ್ತ? ಎಡುವಲ್ಲ. ಸರ್ಕಾರ ಸತ್ತೋಗಿದೆ, ಅದಕ್ಕೆ ಇಶ್ಯೂ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇಶ್ಯೂ ಬೇಕಾದಷ್ಟು ಇದೆಯಲ್ಲ. 550 ಜನ ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಬರಗಾಲ ಬಂದಿದೆ, ಕಾವೇರಿಯಲ್ಲಿ ನೀರು ದಿನ ಹರಿದು ಹೋಗ್ತಾನೆ ಇದೆ, ಏನೂ ಮಾಡ್ತಾ ಇಲ್ಲ. ಕಾಂಗ್ರೆಸ್ಸಿನ ಶಾಸಕರು ಪಾಟೀಲ್ ಗುಲ್ಬರ್ಗ ಏನು ಹೇಳಿದ್ದಾರೆ? 7 ತಿಂಗಳಲ್ಲಿ ಒಂದು ಕಲ್ಲು ಹಾಕಿಲ್ಲ ಅಂತ. ಹಾಕಿದ್ದಾರೆ ಕಲ್ಲು. karnatakaದ 7 ಕೋಟಿ ಕನ್ನಡಿಗರ ಮೇಲೆ ತಲೆ ಮೇಲೆ ಕಲ್ಲು ಹಾಕಿದ್ದಾರೆ ಕಾಂಗ್ರೆಸ್.
ಸರ್, ಇವತ್ತಿನ ಪ್ರತಿಭಟನೆಗೆ ಸಂಬಂಧಪಟ್ಟಂಗೆ ಈಗ
ನಾವು ಯಾರು ಮಾತಾಡೋದು, ನಾವೇನು ಅವ್ರ ಮೇಲೆ ಕ್ರಮನೇ ಮಾಡಿಲ್ಲಲ್ಲ, ಅದು ಮುಗ್ದೋದ ಕೇಸು. ಆ ಕೇಸ್ ಮುಗ್ದೋಗಿದ್ದು, ಅದಕ್ಕೇನು ಬೆಲೆನೂ ಇಲ್ಲ, ಏನೂ ಅರ್ಥನೇ ಇಲ್ಲ. ಕೋರ್ಟಲ್ಲಿ 5 ಜನ ಅಕ್ವಿಟ್ ಆಗಿದ್ದಾರೆ ಇದೇ ಕೇಸಲ್ಲಿ 5 ಜನ ಅಕ್ವಿಟ್ ಆಗಿದ್ದಾರೆ, 3 ಜನ ಸತ್ತೋಗಿದ್ದಾರೆ. ಮುಗ್ದೋದಂಥ ಕೇಸು, ಅದಕ್ಕೇನು ಇದು ಇಲ್ಲ.
Okay sir.
ಇದ್ದಿದ್ರೆ ಆಯ್ತಪ್ಪ. ಇವಾಗ ಓಕೆ, ಒಂದೇ ನಿಮಿಷ ಹೇಳ್ಬಿಡ್ತಾಳಣ್ಣ, ಅವ್ರೇನೋ ಬೆದಕಿ ಬೆದಕಿ ಕೇಳ್ತಾರೆ. ಸಿದ್ದರಾಮಯ್ಯ 2014ರಿಂದ ಯಾರಿದ್ದದ್ದು? ಸಿದ್ದರಾಮಯ್ಯ ಇದ್ದಿದ್ದು ಅಲ್ವಾ? ತಗೊಬೇಕಾಯ್ತು. ಅದಕ್ಕೆ ಮುಂಚೆ ಕಾಂಗ್ರೆಸ್ ಸರ್ಕಾರ ಇತ್ತಲ್ಲ, 2001ರಿಂದ 2004ರವರೆಗೂ ಕಾಂಗ್ರೆಸ್ ಸರ್ಕಾರ ಇದ್ದು, ಅವಾಗ ಯಾಕೆ ತಗೊಂಡಿಲ್ಲ?
ನಿಂತೋದು.
ನಿಮ್ಮದೇ ಸಮ್ಮಿಶ್ರ ಸರ್ಕಾರ ಇತ್ತಲ್ಲ, 2004ರಿಂದ ಧರ್ಮ್ ಸಿಂಗ್ ಇದ್ರಲ್ಲ, ಅವಾಗ ಯಾಕೆ ತಗೊಂಡಿಲ್ಲ? ನೀವು ಕುಮಾರಸ್ವಾಮಿ ಅವರು ಸಮ್ಮಿಶ್ರ ಸರ್ಕಾರ ಮಾಡಿದ್ರಲ್ಲ 2018ರಲ್ಲಿ, ಅವಾಗ ಯಾಕೆ ಇದು ಮಾಡಲಿಲ್ಲ? ಕೇಸ್ ಯಾಕೆ ಹಾಕಲಿಲ್ಲ ರೀ? ಯಾಕೆ ಹಾಕಿಲ್ಲ ಕೇಸು? ಅಯೋಧ್ಯೆ ಉದ್ಘಾಟನೆ ಬಂದಾಗೆ ಹಾಕಿದ್ದೀರಾ ಅಂತ ಹೇಳಿದ್ರೆ ನಿಮ್ಮದು ದೌರ್ಜನ್ಯ ಮಾಡುವಂಥದ್ದು, ರಾಜಕೀಯವಾಗಿ ಬಗ್ಗು ಬಡಿಯುವಂಥದ್ದು, ದ್ವೇಷದ ರಾಜಕಾರಣ, ಮೋಸದ ರಾಜಕಾರಣ. ಈ ಮೋಸದ ರಾಜಕಾರಣದ ವಿರುದ್ಧನೇ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ.
Okay sir.